ಸರ್ ನಮಸ್ಕಾರ ರಂಜನ್ ಸರ್.
ನಮಸ್ತೆ ಸರ್, ಹೇಳಿ.
ಸರ್, ಇವತ್ತು ಒಂದು ಭಾರಿ ರಾಜ್ಯದಲ್ಲಿ ಒಂದು ಆನೆ ಕಾರ್ಯಾಚರಣೆ ಆಗುತ್ತೆ. ಅದರಲ್ಲಿ ವಿಶೇಷವಾಗಿ ಇಲ್ಲಿವರೆಗೆ ಕಾಡಾನೆಗಳನ್ನ ಹಿಡಿತಿರ್ತೀರಾ, ಆದ್ರೆ ಇವತ್ತಿನ ಕಾರ್ಯಾಚರಣೆಯಲ್ಲಿ ಒಂದು ಡ್ಯಾಮ್ ನಲ್ಲಿ ಆನೆ ಸಿಕ್ಕಾಕೊಂಡಿರುತ್ತೆ. ಅದನ್ನ ವಿಶೇಷವಾದ ವಿನ್ಯಾಸ ಒಂದು ಲಿಫ್ಟ್ ಎಲ್ಲ ಮಾಡಿ ಮೇಲೆ ತರ್ತೀರಾ. ಏನ್ ಸರ್ ನಿಜವಾಗ್ಲೂ ಎಲ್ಲಿ ಏನ್ ನಡೀತು ಸರ್ ಇವತ್ತು ಬೆಳಗ್ಗೆಯಿಂದ ಕಾರ್ಯಾಚರಣೆ? ನೀವು ಪಾಲ್ಗೊಂಡಿದ್ರಾ?
ಹೌದು, ನಾನು ಪಾಲ್ಗೊಂಡಿದ್ದೆ. ಆ ಮಳವಳ್ಳಿ ಶಿಂಷಾ ಇದೆ ಅಲ್ವಾ, ಶಿಂಷಾ ನಮ್ಮ ವಿದ್ಯುತ್ ಇದು ಘಟಕ ಇದೆ ಅಲ್ವಾ, ಅಲ್ಲಿ ಒಂದು ಆನೆ ಬ್ಯಾಕ್ ವಾಟರ್ ಇದರಿಂದ ನಾಲೆ ನಾಲೆ ಬರುತ್ತೆ ನೋಡಿ, ನಮ್ಮಲ್ಲಿ ಕರೆಂಟ್ ಉತ್ಪಾದನೆ ಮಾಡ್ತಾರೆ, ಅದ್ ಶಿವನ ಸಮುದ್ರ.
ಅದೇ ಸರ್, ಶಿವನ ಸಮುದ್ರ
ಅಲ್ಲಿ ಇದು ಅಲ್ಲಿಗೆ ಇದ್ರೊಳಗೆ ಬಂದು ಸೇರ್ಕೊಂಡು ಅಲ್ಲೆಲ್ಲೋ ದೂರದಲ್ಲಿ ಬಿದ್ದ ಆನೆ ಆ ನೀರು ಫೋರ್ಸಿ ಬಂದು ಅದರೊಳಗೆ ಸಿಕ್ಕಾಕೊಂಡಿದೆ. ಸಿಕ್ಕಾಕೊಂಡು ಎರಡು ದಿನ ಆಗಿತ್ತು ಆಗಿತ್ತು ಅದು. ಬಟ್ ಅದಕ್ಕೆ ಎಲ್ಲಿ ಹೊರಗೋಕೆ ಜಾಗ ಇತ್ತಿಲ್ಲ, ಎಲ್ಲಿ ಹೋಗೋಕೆ ಜಾಗ ಇತ್ತಿಲ್ಲ.
ಎಲ್ಲೂ ಇರ್ಲಿಲ್ಲ
ಅದಕ್ಕಿಂತ ಎರಡು ದಿನದಿಂದ ಅಲ್ಲೇ ಪಾಪ ಜಾಗ ಹುಡ್ಕೊಂಡು ಒದ್ದಾಡ್ತಿತ್ತು, ಅಲ್ಲಿಗೆ ಒದ್ದಾಡ್ತಿತ್ತು ಸರ್ ಅಲ್ಲಿ. ಹಂಗೆ ಇವತ್ತು ಅಲ್ಲಿ ಕಾರ್ಯಾಚರಣೆ ಇವತ್ತು ಕರೆದಿದ್ರು ನಮ್ಮನ್ನ. ನಾವು ಆಕ್ಚುಲಿ ಬಂಡೀಪುರದಲ್ಲಿ ಇದ್ವಿ ಇಷ್ಟು ದಿನ, ಇವತ್ತು ಕರೆದಿದ್ರು ನಮ್ಮನ್ನ. ನಾವು ಸ್ಟಾಫ್ ಎಲ್ಲ ಹೋಗಿದ್ವಿ. ಅಷ್ಟೊತ್ತಿಗೆ ಅಲ್ಲಿ ಡಿಪಾರ್ಟ್ಮೆಂಟ್ ಅವರೆಲ್ಲ ಅಲ್ಲಿ ಏನೆಲ್ಲ ಬೇಕು ಕ್ರೈನ್ ಗೀರನ್ ಅತ್ಯಾಧುನಿಕ ಅತ್ಯಾಧುನಿಕ ದೊಡ್ಡ ವಿಪರೀತ ದೊಡ್ಡ ಕ್ರೈನ್ ತಂದು ಕಬ್ಬಿಣದ ಪ್ಲಾಟ್ಫಾರ್ಮ್ ಮಾಡಿ ಬೇರೆಲ್ಲ ಮೆಥಡ್ ಯೂಸ್ ಮಾಡಿದ್ವಿ ನಾವು. ಆ ಮತ್ತು ನಮ್ಮ ಬೇರೆಲ್ಲ ಆಪರೇಷನ್ ಹಂಗೆ ಟ್ರಾಂಕ್ಲೈಸ್ ಮಾಡೋದು ಇದು ಮಾಡೋದು ಬೇರೆ ಬೇರೆ ಯಾವ ಮೆಥಡ್ ಆಗ್ಲಿಲ್ಲ. ಕೊನೆಗೆ ಸೆಡೆಟ್ ಮಾಡಿ ಆನೆನ ಮೇಲೆ ತೊಂಗೆ ತೀರ್ಮಾನ ಮಾಡಿದ್ರು ಎಲ್ಲರೂ. ಹಂಗೆ ಡಾಕ್ಟರ್ ರಮೇಶ್ ಮತ್ತೆ ಡಾಕ್ಟರ್ ಆದರ್ಶ್ ಅವರಿಬ್ರು ಅದ್ರ ಉಸ್ತುವಾರಿ ವಹಿಸ್ಕೊಂಡಿದ್ರು ಸರ್ ಅವರು.
ಸರ್. ಈಗ ಅಂದ್ರೆ ಈಗ ಇಂಜೆಕ್ಟ್ ಮಾಡಿ ಮಾಡ್ತಾರೆ, ಬಟ್ ಅದು ಎಲ್ಲಿತ್ತು ಸರ್ ನೀವು ಹೋದಾಗ ಆನೆ ಎಲ್ಲಿತ್ತು ಹೇಗ?
ಆ ಕಾಲುವೆ ಇದೆ ಅಲ್ವಾ, ಚಾನಲ್ ಒಳಗಿದೆ ಅಲ್ವಾ, ಅದೇನು ಕರೆಂಟ್ ನೀರ್ ಫೋರ್ಸೆಬಲ್ ಕೊಡ್ತಾರೆ ನೋಡಿ, ಅದಕ್ಕೆ ಏನ್ ಹೇಳ್ತಾರೆ ನನಗೆ ಗೊತ್ತಿಲ್ಲ. ಆ ಚಾನಲ್ ಇದು ಕ್ಯಾನಲ್ ಇರ್ತದೆ, ಇದನ್ನ ನೋಡಿರ್ತಾರೆ ನೋಡಿ.
ಹ
ಆ ಡ್ಯಾಮ್ ಇಂದ ನೀರ್ ಓಪನ್ ಮಾಡಿ ಬಿಟ್ಟು ಕರೆಂಟ್ ಗೆ ಉತ್ಪಾದನೆ ಮಾಡೋಕೆ ಜಾಗ ಅಂತ ತರ್ತಾರೆ ನೋಡಿ. ಆ ಹೆವಿ ಫ್ಲಡ್ ಏರಿಯಾ ಅದು ಅಲ್ಲಿ ಇತ್ತು.
ಹೌದು,
ಪಾಪ ಅವರು ನಿನ್ನೆಯಿಂದ ಎಲ್ಲಾ ಅಲ್ಲಿ ನೀರ್ ಸೋರ್ಸ್ ನ ಬ್ಲಾಕ್ ಮಾಡಿದ್ರಿಂದ ಆ ಆನೆ ಇಷ್ಟು ದಿನ ಇಷ್ಟೊತ್ತು ಬದುಕಿತ್ತು. ಆಟೋಮೆಟಿಕ್ ಮಾಮೂಲಿ ರೆಗ್ಯುಲರ್ ನೀರ್ ಇದ್ರೆ ಇಷ್ಟೊತ್ತು ಬದುಕಿತ್ತಿಲ್ಲ ಅದು, ಅಂತ ಅಪಾಯಕಾರಿ ಜಾಗ ಅದು.
ಕೆಳಗೆ ಫ್ಯಾನ್ ಫ್ಯಾನ್ ಟೈಪ್ ಅಂದ್ರೆ ಹೈಡ್ರೋಲಿಕ್ ಇದು ಇದೆ, ತಿರುಗುವಂತ ವಸ್ತು ಇದೆ ಅಲ್ಲಿ.
ಹೌದೌದು ಹೌದು. ಅದು ಇದು ಮುಂಚೆ ನೆಕ್ಸ್ಟ್ ಹೋದ್ರೆ ಅದು ಹೈಡ್ರೋಲಿಕ್ ಅಲ್ಲಿಗೆ ಹೋಗ್ಬೇಕು ಅದು ಕೊನೆಗೆ ಅದು.
ಫೋರ್ಸ್ ಆಗಿ ನೀರ್ ಬಂದು ಅದ್ರ ಮೇಲೆ ಬೀಳುತ್ತೆ.
ಹೌದು,
ಆ ಬಿದ್ದಿದ್ದ ಫೋರ್ಸ್ ದಿಂದಾನೇ ಕರೆಂಟ್ ಉತ್ಪಾದನೆ ಆಗತ್ತೆ.
ಉತ್ಪಾದನೆ ಆಗುವ ಆ ಜಾಗ ಆ ಸ್ಪಾಟ್ ಅಂತ.
ಅಂತ ಅಂತ ಒಂದು ಡೇಂಜರಸ್ ಜಾಗ ಅದು.
ಹೌದು,
ಸೊ ನೀವು ಬೆಳಗ್ಗೆ ಎಷ್ಟು ಗಂಟೆಗೆ ಹೋದ್ರೆ ಸರ್ ಅಲ್ಲಿಗೆ?
ಒಂದು ಹತ್ತು ಗಂಟೆ ಆಯ್ತು ನಾವು ತಲುಪೊತ್ತಿಗೆ, ಹತ್ತು ಹತ್ತುವರೆ ಆಯ್ತು.
ಆ ಸಮಯದಲ್ಲಿ ಏನಿತ್ತು ಸರ್, ಯಾವ ರೀತಿ ಕ್ರೇನ್ ಅನ್ನ ಇಳಿಸ್ತಾರೆ ಸರ್ ಕೆಳಗೆ?
ಅಲ್ಲಿಗೆ ನಮಗೆ ವಿಪರೀತ ದೊಡ್ಡ ಕ್ರೈನ್, ಅನ್ನೋದು ದೊಡ್ಡ ದೊಡ್ಡ ಕನ್ಸ್ಟ್ರಕ್ಷನ್ ಗಳಲ್ಲಿ ಯೂಸ್ ಮಾಡ್ತೀವಿ. ದೊಡ್ಡ ಕ್ರೈನ್ ಕ್ರೈನ್ ನ ನಾವು ತರ್ಸ್ ತರ್ಸಿದ್ರಲ್ಲ ಡಿಪಾರ್ಟ್ಮೆಂಟ್ ಅವರೆಲ್ಲ ರೆಡಿ ರೆಡಿ ಮಾಡಿದ್ರು. ಅದು ಆಲ್ಮೋಸ್ಟ್ ಎಷ್ಟು eighty ton capacity, eighty ton
ಹ ಎಂಬತ್ತು ಟನ್ನು.
ಎಂಬತ್ತು ಟನ್ ಕೆಪಾಸಿಟಿ. ಸೊ ನಾವು ಸೆಡೆಟ್ ಮಾಡಿ ಆದ್ಮೇಲೆ ಒಂದು ಅರ್ಧ ಗಂಟೆ ಆದ್ಮೇಲೆ ಆನೆ ಮಲ್ಕೊಳ್ತು. ಅಲ್ಲಿಗೆ ಒಂದು ಕಬ್ಬಿಣದ ಪ್ಲಾಟ್ಫಾರ್ಮ್ ಮಾಡ್ಕೊಂಡಿದ್ವಿ ನಾವು, ಒಂದು ಟೆನ್ ಬೈ ಟೆನ್ ಇರ್ಬೋದು ಸರ್ ಅದು. ಆ ಪ್ಲಾಟ್ಫಾರ್ಮ್ ನ ಅದು ಕೆಳಗೆ ಕ್ರೈನ್ ಕ್ರೈನ್ ಇಳಿಸ್ಕೊಡೋದು ಕೆಳಗಡೆಗೆ ನದಿಗೆ. ನಾವೇನ್ ಮಾಡಿದ್ವಿ, ಆ ಕ್ರೈನ್ ಸಹಾಯದಿಂದ ಆ ಪ್ಲಾಟ್ಫಾರ್ಮ್ ಮೇಲೆ ಆನೆನ ಮಲಸ್ಕೊಂಡ್ವಿ. ಮಲಗಿಸಿ ಆದ್ಮೇಲೆ ಕ್ರೈನ್ ಫುಲ್ ಮೇಲೆ, ಅದೇ ಮೋಸ್ಟ್ಲಿ ಒಂದು ಐವತ್ತು ಅರವತ್ತು ಫೀಟ್ ಇದ್ದಿರ್ಬೋ ಇರ್ಬೋದು ಕಾಣುತ್ತೆ ಕೆಳಗಿಂದ ಮೇಲೆವರೆಗೆ, ಮೋರ್ ದೆನ್ ಸಿಕ್ಸ್ಟಿ ಫೀಟ್ ಇದೆ. ಎತ್ತಿ ಆದ್ಮೇಲೆ ನಾವು ಒಂದು ಲಾರಿಲಿ ಸ್ವಲ್ಪ ದೂರ ಕಾಡತ್ರ ತಂದು ಅದನ್ನ ಅಲ್ಲಿ ರಿಲೀಸ್ ಮಾಡಿದ್ವಿ. ಸೆಡೆಟ್ ಇದ್ ಮಾಡಿ ರಿವರ್ಸ್ ಮಾಡಿ ಅಲ್ಲಿ ರಿಲೀಸ್ ಮಾಡಿದ್ವಿ
ನಿಮ್ಮ ಪ್ರಕಾರ ಆನೆ ಎಷ್ಟು ವೇಟ್ ಇತ್ತು ಸರ್? ಯಾವ ಆನೆ ಸರ್ ಅದು?
ಸರ್. ಕಾಡಾನೆ ಟೆನ್ ಟು ಟ್ವೆಲ್ ಇಯರ್ಸ್ ಅದು ಮೇಲೆ ಒಂದ್ ಎರಡ್ ಸಾವಿರದ ಐನೂರು ಕೆಜಿ ಇರ್ಬೋದು ಸರ್ ಅಂದಾಜು, ಒಂದು two thousand five hundred kilo ಇರ್ಬೋದು. ಅಥವಾ ಹತ್ತರಿಂದ ಹನ್ನೆರಡು ವರ್ಷ ಪ್ರಾಯದೊಂದು ಗಂಡಾನೆ.
ಅದೆಲ್ಲ ಅದೆಲ್ಲದಕ್ಕಿಂತ ವಿಶೇಷ ಅಂತ ಹೇಳಿದ್ರೆ, ಒಂದು ನಿಮ್ಮ ನಿಮ್ಮೊಟ್ಟಿಗೆ ಇರುವಂತ ಸಿಬ್ಬಂದಿಗಳು ಒಂದು ಕ್ರೇನ್ ನಲ್ಲಿ ಇಳಿತಾರಲ್ಲ ಸರ್, ಚಿಕ್ಕದಾಗಿ, ಅದು ಎಷ್ಟಡಿ ಕೆಳಗೆ ಇಳಿತಾರೆ ಸರ್ ಒಟ್ಟು?
ಹೌದು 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 ಹೌದು. ಅದೇ ಅದು ಹೇಳ್ದಲ್ಲ ನಿಮ್ಗೆ, ಎಪ್ಪತ್ತರಿಂದ ಎಂಬತ್ತಡಿ ಕೆಳ ಕೆಳಗೆ ಇಳಿಬೇಕು ನಾವು, ಅದರಲ್ಲೇ ಇಳಿಬೇಕು ನಾವು.
ಎಂ ಎಂಬತ್ತಡಿ ಕೆಳಗೆ ಇಳಿಬೇಕು.
ಹೌದು ಹೌದು.
ಬಟ್ ಆ ಆನೆ ಅದಕ್ಕೆ ಬಂದು ನಿಲ್ಲುವಂತ ಪರಿಸ್ಥಿತಿಯಲ್ಲಿ ಇತ್ತ ಅಥವಾ ಆರೋಗ್ಯ ಹೇಗಿತ್ತು ಸರ್ ಆನೆದು?
ಆರೋಗ್ಯ ಆಕ್ಚುಲಿ ಅಲ್ಲಿ ಎಲ್ಲ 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 ಜಿಲ್ಲಾಡಳಿತ ಮತ್ತೆ ಜಲಾನಯನವರು ಎಲ್ಲ ನೀರನ್ನ ಮೇಲಿಂದನೇ ಬ್ಲಾಕ್ ಮಾಡ್ಕೊ ಬಂದಿದ್ರಿಂದ ನೀರಿಲ್ಲ ಅಲ್ಲಿ, ನೀರಿತ್ತಿಲ್ಲ ಅಲ್ಲಿ, ಬರೀ ಅರ್ಧ ಅಡಿ ನೀರಿತ್ತು ಕೆಳಗಡೆ. ಅದರಿಂದ ಅದು ಸೇಫ್ ಆಗಿತ್ತು. ಇಲ್ಲ ಮಾಮೂಲು ರೆಗ್ಯುಲರ್ ಅವ್ರಿಗೆ ಏನು ಪವರ್ ಪ್ಲಾಂಟ್ ಗೆ ನೀರು ಎಷ್ಟು ಇದ್ದಿದ್ರೆ ಕಷ್ಟ ಇತ್ತು, ಅದು ಸರ್ವೈವಲ್ ತುಂಬಾ ಕಷ್ಟ ಇತ್ತು.
ಸೊ ಹೀಗಾಗಿ ಎರಡು ಮೂರು ದಿವಸದಿಂದ ಅದಕ್ಕೆ ಆಹಾರ ಇತ್ತಂತೀರ ಆನೆಗೆ?
ಆಹಾರಕ್ಕೆ ಅಲ್ಲಿಗೆ ಸ್ವಲ್ಪ ಕಬ್ಬು ಗಿಬ್ಬು ಭತ್ತ ಇದ್ರಲ್ಲಿ ಹಾಕಿದ್ರು, ಹಲಸಿನ ಹಣ್ಣು ಕಬ್ಬೆಲ್ಲ ಆಲ್ರೆಡಿ ಬಾಳೆ ಕೊಟ್ಟಿದ್ರು ಅಲ್ಲಿ ಆಲ್ರೆಡಿ,
ಮೇಲ್ ನಿಂತ್ರನೇ ಕೊಟ್ಟು ಬಿಟ್ಟಿದ್ರು.
ಮೇಲಿಂದನೇ ಹಾಕ್ತಾ ಇದ್ರು. ನೀವು ಅಲ್ಲಿ ವಿಡಿಯೋ ನೋಡಿರ್ಬೋದು, ತಿಂತ ಓಡಾಡ್ತಿತ್ತು ಅದು.
ಅದೆಲ್ಲದಕ್ಕಿಂತ ಹೆಚ್ಚಾಗಿ ಸರ್, ಈಗ ನೀವು ಹೇಳಿದ್ರಲ್ಲ ಲಿಫ್ಟ್ ಇಂದ ಕೆಳಗೆ ಇಳಿತಾರೆ ಯಾರು ಡಾಕ್ಟರ್ಗಳೆಲ್ಲ, ಆ ನಂತರ ಟ್ರ್ಯಾಂಕ್ಲೈಜ್ ಮೇಲಿದ್ದಾಗನೇ ಮಾಡಿದ್ರೆ ಕೆಳಗೆ ಇಳಿದ್ ಮಾಡಿದ್ರ ಸರ್?
ಹೌದು, ನಾವು ಏನ್ ಮಾಡಿದ್ವಿ, ಅರ್ಧಕ್ಕೆ ಬಂದು ಆ ಒಂದು ಸಿಮೆಂಟ್ ಕಟ್ಟೆ ಇದೆ ಅವ್ರಿಗೆ, ಅವ್ರದ್ದು ಆ ನೀರ್ ನಿಲ್ಲೋ ಜಾಗದಲ್ಲಿ ಒಂದು ಸ್ವಲ್ಪ ಸಣ್ಣ ಸಣ್ಣ ಕಟ್ಟೆ ಟೈಪ್ ಇದೆ. ಆ ಕಟ್ಟೆ ಮೇಲೆ ಕೂತ್ಕೊಂಡು ಟ್ರ್ಯಾಂಕ್ಲೈಸ್ ಮಾಡ್ತೀವಿ. ಒಂದು ಫಿಫ್ಟೀನ್ ಫೀಟ್ ಒಂದು ಕಟ್ಟೆ ಇದೆ, ಒಂದು ಸಣ್ಣ ಕಟ್ಟೆ ತರ ಇದೆ. ಕಟ್ಟೆ ಅಂದ್ರೆ ಒಂದು ಸ್ಟೆಪ್ ಟೈಪ್ ಕೊಟ್ಟಿದ್ದಾರೆ ಅಲ್ಲಿ, ಕನ್ಸ್ಟ್ರಕ್ಷನ್ ಅಲ್ಲಿ ಸ್ಟೆಪ್ ಟೈಪ್ ಕೊಟ್ಟಿದ್ದಾರೆ ಕಾಂಕ್ರೀಟ್ ಗೆ, ಅಲ್ಲಿಂದ ಮಾಡಿದ್ವಿ.
ಹೌದದು. ಈ ಒಂದು ಡ್ಯಾಮ್ ಬಂದ್ಬಿಟ್ಟು ವಿದ್ಯುತ್ ಉತ್ಪಾದನೆಗೆ ಮಾಡಿರುವಂತ ಡ್ಯಾಮ್ ಇದು.
ಹೌದು
ಹೀಗಾಗಿ ಆನೆ ಅಲ್ಲಿ ಬಂದಿದೆ ಅಂತ ಕೂಡಲೇ ಅವರು ನೀರು ನಿಲ್ಸಿದ್ದಾರೆ ಸರ್.
ಹೌದು.
ಒಟ್ಟು ಎಷ್ಟು ಜನ ಭಾಗವಹಿಸಿದ್ರು ಸರ್ ಈ ಒಂದು ಕಾರ್ಯಾಚರಣೆಯಲ್ಲಿ?
ಕಾರ್ಯಾಚರಣೆ ಆಲ್ಮೋಸ್ಟ್ ಎಲ್ಲ ಅವ್ರದ್ದು ಮಂಡ್ಯ, ಮೈಸೂರು ಸರ್ಕಲ್, ಮಂಡ್ಯ ಮತ್ತೆ ನಾವೆಲ್ಲ ಸೇರಿ ಒಂದು ಟೂ ಹಂಡ್ರೆಡ್ ಇರ್ಬೋದು, ಇನ್ನೂರು ಜನ ಇದ್ದಿರ್ಬೋದು, ಪೊಲೀಸ್ ಅವರು, ಮೀಡಿಯಾದವರೆಲ್ಲ ಸೇರಿ
ಸೊ ನಿಮ್ಮ ಪ್ರಕಾರ ಒಂದು ಕಾಡಾನೆ ಹಿಡಿಯೋಕ್ಕಿಂತ ಹೆಚ್ಚು ಜನ ಒಂದು ಆನೆ ಮೇಲೆ ಎತ್ತಲಿಕ್ಕೆ ಇವತ್ತಿದ್ರು ರೆಸ್ಕ್ಯೂ ಮಾಡ್ಲಿಕ್ಕೆ ಅಂತ
ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ ಅವರು. ವಿದ್ಯುತ್ ಸ್ಥಾವರದವರಂತೂ ವಿಪರೀತ ಎಲ್ಲ ಕೋಪರೇಟ್ ಕೊಟ್ಟಿದ್ದಾರೆ ಅವರು.
ನಿಮಗೆ ಏನ್ ಅನಿಸ್ತು ಸರ್? ಸ್ಟಾರ್ಟಿಂಗ್ ಹೋದ ಕೂಡ್ಲೇನೆ ಏನ್ ಇಲ್ಲಿ ಹಿಡಿಬೋದು ಆನೆ ಏನ್ ಅನಿಸ್ತಾ ಅಥವಾ ಏನ್ ಮೇಲೆ ಎತ್ತಬೋದು ಅನಿಸ್ತಾ, ಏನ್ ಅನಿಸ್ತಾ ನಿಮಗೆ?
ಅದೇ ನಾವೊಂದು ಸ್ಟ್ರಾಟಜಿ ಮಾಡ್ಕೊಂಡಿದ್ವಿ. ಆಲ್ಮೋಸ್ಟ್ ಡಾಕ್ಟರ್ಗಳು ಡಾಕ್ಟರ್ ಫಸ್ಟ್ಲೇ ಎಲ್ಲ ಸ್ಟ್ರಾಟಜಿ ಮಾಡಿ ಎಲ್ಲ ಎಕ್ವಿಪ್ಮೆಂಟ್ ರೆಡಿ ಮಾಡಿ ಇಟ್ಟಿದ್ರಿಂದ ನಮ್ ನಾವು ಹೋದ್ಮೇಲೆ ಬರೀ ಕಾರ್ಯಾಚರಣೆ ಮಾತ್ರ ಬಾಕಿ ಇತ್ತಷ್ಟೇ. ನಾವು ಹೋಗೋರಿಗೆ ನಮ್ಗೆ ಏನೆಲ್ಲ ಬೇಕಿತ್ತು ಅದನ್ನೆಲ್ಲ ಅವರೇ ರೆಡಿ ಮಾಡಿ ಇಟ್ಟಿದ್ರು.
ಹಾ,
ಡಿ ಸಿ ಎಫ್ ಅವರು, ರಘು ಸಾಹೇಬರು ಅವರೆಲ್ಲ, ಮಳವಳ್ಳಿ ಅವರೆಲ್ಲ, ಮಂಡ್ಯ ಮಂಡ್ಯ ಸರ ಡಿವಿಷನ್ ಅವರೆಲ್ಲ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ರು. ನಾವು ನಮ್ಮ ಹುಡುಗರು ಹೋಗಿ ಕಾರ್ಯಾಚರಣೆ ಮಾತ್ರ, ಕಾರ್ಯಾಚರಣೆ ಪ್ರಾರಂಭ ಮಾತ್ರ ಬಾಕಿ ಇತ್ತಷ್ಟೇ.
ಸೊ ಇಲ್ಲಿ ಯಾವುದೇ ಸಾಕಾನೆಗಳ ಬಳಕೆ ಆಗಿಲ್ಲ.
ಯಾವ ಸಾಕಣೆ ಬಳಕೆ ಮಾಡುವಂತ ಜಾಗನೂ ಅಲ್ಲ ಸರ್, ಬಳಕೆನೂ ಆಗ್ಲಿಲ್ಲ.
ಸೊ ಇಲ್ಲಿ ಬಳಕೆ ಆಗಿದ್ದು ಅದ್ಭುತವಾದ ಒಂದು ಕ್ರೇನು, ಆಮೇಲೆ ಇನ್ನೊಂದು ಅದು ಆನೆನ ಎತ್ತಲಿಕ್ಕೆ ಟ್ರಾಲಿ,
ಕ್ರೇನ್. ಹೌದು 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 sir, belt, strong belt.
belt, ಆ ನಂತರ ಸರ್ ಬಟ್ ಇನ್ನೊಂದು ಏನಂತ ಹೇಳಿದ್ರೆ ಆನೆ ಒಂದ್ಸರಿ ಮಲಗ್ತಲ್ಲ ಸರ್, ಆ ನಂತರ ಅದನ್ನ ಕ್ರೇನಿ ಬಂದ್ ಹೇಗೆ ಅದನ್ನ ಆ ಜಾಗಕ್ಕೆ ತಂದ್ ಹೇಗ್ ತಂದ್ರ ಅದನ್ನ ಕೆಳಗೆ? ಈಗ ಆನೆಗೆ ಟ್ರ್ಯಾಂಕ್ಲೈಸ್ ಮಾಡ್ತೀರಾ ಹೇಳಿದ್ರೆ ಅದು ಮೂರ್ಛೆ ತಪ್ತದು.
ಹೌದು, ಆಯ್ತು. ನಾವು ಆನೆಗೆ ಮಾಮೂಲು ಕಾಡಾನೆಗೆ ಬೆಲ್ಟ್ ಕಟ್ತೀವಿ ನೋಡಿ, ಆ ತರ ಕಟ್ಟಿದ್ವಿ. ಕಟ್ ಕಟ್ಟಿ ಸ್ವಲ್ಪ ಅರ್ಧ ಅಡಿ ಲಿಫ್ಟ್ ಮಾಡಿದಂಗೆ ಆ ಐರನ್ ಇದೆ ಇದೆಲ್ಲ iron platform iron platform first ಇಳಿಸ್ಕೊಂಡಿದ್ವಿ, first ಇಳಿಸಿದ್ರಲ್ಲ iron platform ಅಲ್ಲಿ ಹಾಕೊಂಡಿದ್ವಿ.
ಆ platform
ಐರನ್ ಪ್ಲಾಟ್ಫಾರ್ಮ್ ಫಸ್ಟ್ಲೇ ನಾವು ಬೆಲ್ಟ್ ಕಟ್ಟಿದ್ವಿ. ಆ ಬೆಲ್ಟ್ ನ ಕ್ರೇನ್ ಹುಕ್ ಹಾಕಿದಂಗೆ ಈ ಎಲ್ಲಾ ಕಾರ್ಯಾಚರಣೆ ಹದಿನೆಂಟು ನಿಮಿಷ ಮುಗಿಯಿತು. ಆನೆ ಬಿದ್ದಾದ್ಮೇಲೆ
ಅಲ್ಲಿಂದ ಮೇಲೆ ಲಿಫ್ಟ್ ಮಾಡ್ತೀರಾ.
ಮೇಲೆ ಲಿಫ್ಟ್ ಮಾಡ್ತೀವಿ.
ಅದ್ರಲ್ಲಿ ಒಂದು ವಿಶೇಷ ನೋಡಿದ್ದು, ಎಲ್ಲಾ ನೀವು ಕಾಡಾನೆ ಕಾರ್ಯಾಚರಣೆಯಲ್ಲಿ ಹೊಟ್ಟೆಗೆ ಇದನ್ನ ಹಾಕಿರ್ತೀರಾ, ಏನೋ ಬೆಲ್ಟ್ ಹಾಕಿರ್ತೀರಾ, ಇದಕ್ಕೆ ಕಾಲಿಗಷ್ಟೇ ಹಾಕಿದ್ರಲ್ಲ, ಏನದು ವಿಶೇಷ ಅಂತ?
ಹೌದು, ಅಲ್ಲಿಂದ ಸ್ವಲ್ಪ ಎತ್ತಿ ಇಡ್ಬೇಕಲ್ಲ ಸರ್. ಹೊಟ್ಟೆಗೆ ಅಲ್ಲಿ ಜಾಗ ಎಲ್ಲ ಫುಲ್ ಮಲ್ಕೊಬಿಟ್ಟಿದೆ, ಹೊಟ್ಟೆಗೆ ಹಾಕಕ್ಕೆ ಜಾಗ ಇಲ್ಲ, ಮತ್ತೆ ಅಷ್ಟು ಟೈಮು ಇಲ್ಲ ನಮಗೆ. ಅದಕ್ಕಾಗಿ ಕಾಲಿಂದ ಸ್ವಲ್ಪ ಹಾಕಿ ಒಂದು ಹಾಫ್ ಅನ್ ಒಂದು ಅರ್ಧ ಫೀಟ್ ಅಷ್ಟು ಲಿಫ್ಟ್ ಮಾಡಿ ಆ ಪ್ಲಾಟ್ಫಾರ್ಮ್ ಅಲ್ಲಿ ಇಟ್ಟು ನಾವು ಕ್ರೈನ್ ಮೇಲೆ.
ಅಂದ್ರೆ ಸರ್ ಒಂದ್ಸರಿ ಟ್ರ್ಯಾಂಕ್ಲೈಸ್ ಮಾಡಿದ್ರೆ ಎಷ್ಟು ಟೈಮ್ ಇರುತ್ತೆ?
ಅದು ಎಲಿಫೆಂಟ್, ಅದು ಅದ್ರ body depends upon the elephant body. ಈಗ ಒಂದು ಪೆನ್ಸಿಲ್ ಇಂಜೆಕ್ಷನ್ ಕೊಟ್ಟರೆ ನನಗೆ ಬೇಗ ರಿಯಾಕ್ಟ್ ಆಗ್ಬೋದು, ನಿಮಗೆ ಸ್ವಲ್ಪ ಟೈಮ್ ತಗೋಬಹುದು. ಪಕ್ಕ ಇಷ್ಟೇ ಟೈಮ್ ಅಲ್ಲಿ ಆಗುತ್ತೆ ಅಂತ ಹೇಳಿ ಹೇಳಕ್ಕಾಗಲ್ಲ. ಆನೆದು ಬಾಡಿ ಅದ್ರ ಕಂಡೀಷನ್ ಅದ ಇದ್ರ ಮೇಲೆ ಆಗುತ್ತೆ. ಇದು ನೀರಲ್ಲಿ ಇದ್ರಿಂದ ಸ್ವಲ್ಪ ಲೇಟೇ ಆಗಿದೆ. ಫುಲ್ ಬಾಡಿ ಆಲ್ರೆಡಿ ಕೂಲ್ ಆಗಿತ್ತು. ಇವು ನಾವು ಈ ಕಾಡನ್ನ ಹಿಡಿಯೋದು ಯೋಚನೆ ನೋಡಿರ್ಬೋದು ನೀವು. ನಾವು ಮತ್ತೆ ಸೆಡೆಟ್ ಆದ್ಮೇಲೆ ನೀರ್ ಹಾಕಿ ಕೂಲ್ ಮಾಡ್ತೀವಿ, ಬಟ್ ಇದಕ್ಕೆ ಅದರ ಪ್ರಮೇಯ ಬರಲ್ಲ. ಆಲ್ರೆಡಿ ನೀರಲ್ಲಿ ಇದ್ದ ಕಾರಣ ಬರೋದಿಲ್ಲ.
ಆ ನಂತರ ಯಾವಾಗ ಎಚ್ಚರ ಆಯ್ತು ಸರ್ ಮೇಲೆ ತಂದ ಮೇಲೆ?
ನಾ ಹೇಳ್ದೆ ಅಲ್ಲ, ಒಂದು ಇಪ್ಪ ಹದಿನೆಂಟರಿಂದ ಇಪ್ಪತ್ತು ನಿಮಿಷ ಎಲ್ಲ ಕೆಲಸ ಮುಗೀತು.
ಸೊ ಆಮೇಲೆ ನೀವು ರಿವರ್ಸ್ ಇಂಜೆಕ್ಷನ್ ಕೊಡ್ತೀರಾ, ಆ ನಂತರ ಅದನ್ನ ಕಾಡಿಗೆ ಬಿಡ್ತೀರಾ.
ಹೌದು ಹೌದು.
ಸೊ ಇದು ಹದಿನೈದರಿಂದ ಇಪ್ಪತ್ತು ನಿಮಿಷ ಆದ್ರೆ, ಬಟ್ ನಿಮ್ಗೆ ರಾಜ್ಯದಲ್ಲಿ ಇದೇ ಫಸ್ಟ್ ಟೈಮ್ ಅಂತೀರಾ ಈ ರೀತಿಯ ರೆಸ್ಕ್ಯೂ ಕಾರ್?
ನನಗಿದೆ ಈ ಆಪರೇಷನ್ ಇದೆ ಫಸ್ಟ್ ಟೈಮ್. ಇಷ್ಟು ಕ್ರಿಟಿಕಲ್ ಒಂದು ಕ್ರೂಷಿಯಲ್ ಆಪರೇಷನ್ ಇದು ನಂದು ಫಸ್ಟ್. ನಾವು ನಂದು ಆಲ್ಮೋಸ್ಟ್ ಎಪ್ಪತ್ತೆಂಬತ್ತು ಆನೆ ಆಗಿದೆ, ಬಟ್ ಈ ತರ ಆನೆ ಇದೆ ಫಸ್ಟ್. ಇದು ಈ ತರ ಇನ್ಸಿಡೆಂಟ್ ಇದೆ ಫಸ್ಟ್ ನನಗೆ.
ಸೊ ರಂಜನ್ ಸರ್, ಇವತ್ತಂತ ಹೇಳಿದ್ರೆ ಸಂಪೂರ್ಣವಾಗಿ ಶಿವನ ಸಮುದ್ರ ಕಾರ್ಯಾಚರಣೆ ಏನಾಯ್ತು ಅಂದ್ರೆ, ಒಂದು ಆನೆ ಜೀವ ಉಳಿಸೋದಕ್ಕೋಸ್ಕರ ಸರಿ ಸುಮಾರು ಇನ್ನೂರು ಜನ ಸಿಬ್ಬಂದಿ, ಎಲ್ಲಾ ಆಡಳಿತ ವ್ಯವಸ್ಥೆ ರಾಜ್ಯದ ಎಲ್ಲ, ಅಂದ್ರೆ ಅರಣ್ಯ ಇರ್ಬೋದು, ವಿದ್ಯುತ್ ವಿಭಾಗ ಇರ್ಬೋದು, ಜಲಾಯನದವ್ರು ಇರ್ಬೋದು, ಪ್ರತಿ ಒಂದು ಎಲ್ಲರೂ ಇದ್ರು.
ಬೆಂಗಳೂರು ಜಲಮಂಡಳಿಯವರು, ಹೌದು, ಹೆಲ್ತ್ ಡಿಪಾರ್ಟ್ಮೆಂಟ್ ಅವರು ಎಲ್ಲರಿದ್ರು.
ಸೊ ಒಟ್ಟಾರೆ ಆಮೇಲೆ ಒಂದು ಸರ್ ಲಾಸ್ಟ್ ಪ್ರಶ್ನೆ ಇದು, ಎರಡು ಬಾರಿ ಇದಕ್ಕೆ ಟ್ರ್ಯಾಂಕ್ಲೈಸ್ ಆಯ್ತು ಅನ್ನೋದು ಕೇಳಿದೆ ನಾನು.
ಹೇಳಿ ಸರ್, ಎರಡು ಬಾರಿ ಆಗ್ಲಿ ಮೂರು ಬಾರಿ ಆಗ್ಲಿ ಸರ್, ಅದು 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 ಇಂಪಾರ್ಟೆಂಟ್ ಅಲ್ಲ ಸರ್. ಆಕ್ಚುಲಿ ಎಲ್ಲರೂ ಎರಡು ಬಾರಿ ಆಯ್ತು ಅಂತ ಹೇಳಿದ್ರೆ ಅದೇನೋ ದೊಡ್ಡ ಫೀಲ್ ತಗೊಳ್ತಾರೆ, ಎರಡು ಸಲ ಆಯ್ತಂತೆ ಮೂರ್ ಸಲ ಆಯ್ತಂತೆ ಅಂತ ಹೇಳಿ.
ಆ, ಅಲ್ಲ, ಇವತ್ತೆಲ್ಲ ಮಾಧ್ಯಮದಲ್ಲಿ ಓಡಾಡ್ತಿತ್ತು, ಅದಕ್ಕೆ ನಾನು ಕೇಳಿದೆ.
ಬಟ್ ಆ ಸೆಟ್ ಹೌದು, ಆ ಬಟ್ ಅದ್ರಲ್ಲಿ ಎಷ್ಟು ಮೆಡಿಸಿನ್ ಹಾಕಿರ್ತೀವಿ ಅಂತ ಹೇಳೋದನ್ನ ಇಂಪಾರ್ಟೆಂಟ್. ಅದು ಆ ಟ್ರ್ಯಾಂಗ್ಲೈಸ್ ಇದ್ರಲ್ಲಿ ಸಿರಂಜಲಿ ನಾವ್ ಎಷ್ಟು ಮೆಡಿಸಿನ್, ಡಾಕ್ಟರ್ ಎಷ್ಟು ಮೆಡಿಸಿನ್ ಹಾಕಿರ್ತಾರೆ ಅಂತ ಅದು ಇಂಪಾರ್ಟೆಂಟ್ ಸರ್.
ಓಕೆ, ಹಾ,
ಅದು ಎರಡರಲ್ಲಿ ಬೇಕಾ ತಗೋಬಹುದು, ಮೂರಲ್ಲಿ. ಈಗ ಸ್ವಲ್ಪ ಕ್ರೂಷಿಯಲ್ ಆಗಿದ್ದಕ್ಕೆ ಸ್ವಲ್ಪ ಕಡಿಮೆ ತಕೊಂಡ್ರು, ಬಟ್ ಆ ವೆದರಿಗೆ ಆಗ್ಲಿಲ್ಲ, ಸ್ವಲ್ಪ ಟಾಪ್ ಅಪ್ ಕೊಡ್ತಾರೆ. ಅದು ಎರಡು ಆಗ ಎರಡು ಅಂತ ಎಲ್ಲರೂ ಎರಡು ಎರಡು ಕಾಣೋತ್ತಿಗೆ ಎರಡು ಮಾಡ್ಬಿಟ್ರು ಮೂರ್ ಮಾಡ್ಬಿಟ್ಟು ಹೇಳ್ತಾರೆ ಸರ್. ಅದು ಒಂದೊಂದು ಆನೆಗಳು ಒಂದೊಂದ್ ತರ ಬಿಹೇವಿಯರ್ ಇರುತ್ತೆ, ಬಟ್ ನಮ್ಗೆ ಯಾವ್ದು ಪ್ರಿಡಿಕ್ಟ್ ಮಾಡಕ್ಕಾಗಲ್ಲ. ಈಗ ಮನುಷ್ಯನಿಗಾದ್ರೆ ಪೆನ್ಸಿಲ್ ಕೊಡೋಕ್ಕಿಂತ ಮುಂಚೆ ಒಂದ್ಸಲಿ ಒಂದ್ ಚೆಕ್, ಒಂದ್ ಇನ್ನೊಂದು ಇಂಜೆಕ್ಷನ್ ಕೊಟ್ಟು ಚೆಕ್ ಮಾಡಿ ಮತ್ತೆ ಒಂದ್ ಬಾಡಿಗೆ ಸೂಟ್ ಆಗುತ್ತಾ ನೋಡಿ ಕೊಡ್ತಾರೆ.
ಅರ್ಥ.
ಇದು ಆಗಲ್ಲ ಸರ್.
ಮಾಧ್ಯಮದಲ್ಲಿ ಓಡಾಡ್ತಾ ಇತ್ತು, ನಾನು ನೋಡಿದೆ ಎರಡು ಬಾರಿ ಟ್ರ್ಯಾಂಕ್.
ಹೌದು ಹೌದು ಹೌದು, ಅದು ಅರ್ಧ ಗಂಟೆ ತಗೊಳ್ತು, ಬಟ್ ಅದಕ್ಕೆ ಇದಾಗ್ಲಿಲ್ಲ, ಅದಕ್ಕಾಗಿ ಈ ತರ
ಸೊ ಅದು ಪೂರ್ತಿ ಚಳಿ ಇದ್ದಿದ್ರಿಂದ, ನೀರಿದ್ದಿದ್ರಿಂದ.
ವಿಪರೀತ ಚಳಿ ಇತ್ತು. ಎರಡ್ ಮೂರ್ ದಿನ ಮ- ಇದ್ರಲ್ಲಿ ನೀರಲ್ಲಿ ಇತ್ತಲ್ಲ, ಫುಲ್ ಕೋಲ್ಡ್ ಆಗಿತ್ತು ಆ- ಅದಕ್ಕಾಗಿ.
ಹ್ಮ್
ಮತ್ತೆ ವೆದರ್ ಕೋಲ್ಡ್ ಆಗಿತ್ತಲ್ವಾ, ಒಂದೇ ಸಲ ಎಕ್ಸೈಟ್ಮೆಂಟ್ ನಾವು ತುಂಬಾ ತಗೊಂಡ್ರೆ ಕಷ್ಟ ಆಗುತ್ತೆ.
ಕೊನೆಯದಾಗಿ ಯಾವ ಹ್ಮ್
ಹಂಗೆ ಸ್ವಲ್ಪ ಸ್ವಲ್ಪ ತಗೊಂಡು ಸಾಲದಿದ್ರೆ ಟಾಪ್ ಅಪ್ ಮಾಡ್ಕೊಳ್ಳೋದು ಅದೊಂದು ಪದ್ಧತಿ ಅದು.
ಸರ್, ಯಾವ ಕಾಡಿಗೆ ಬಿಟ್ರ ಅದನ್ನೀಗ?
ಅಲ್ಲೇ ಸರ್, ಅದೇ ಕಾಡಿ ಅಲ್ಲೇ, ಅಲ್ಲಿಂದ ಟೂ ಹಂಡ್ರೆಡ್ ಮೀಟರ್ ತೆಗೆದುಬಿಟ್ಟು ಒಂದು ಟೂ ಹಂಡ್ರೆಡ್ ಮೀಟರ್ ಮುಂದೆ ತಂದುಬಿಟ್ಟು ಬಿಟ್ಟು ಅಲ್ಲೇ ಕಾಡಿಗೆ ಬಿಟ್ವಿ.
ಸೊ ಒಟ್ಟಾರೆಯಾಗಿ ನಿಮ್ಮ ಅಭಿಪ್ರಾಯ ಏನು ಈ ಕಾರ್ಯಾಚರಣೆ ಬಗ್ಗೆ ಕೊನೆಯದಾಗಿ ಹೇಳ್ಬಿಡಿ.
ಸರ್, ಕಾರ್ಯಾಚರಣೆ ಬಗ್ಗೆ ಸರ್, ಎಲ್ಲರನ್ನು ಟೀಮ್ ಆಗಿ ಕೆಲಸ ಮಾಡಿದ್ರೆ ಏನ್ ಬೇಕಾದ್ರೆ ಕೆಲಸ ಮಾಡಬಹುದು ಅಂತ ಹೇಳಕ್ಕೆ ಇದೇ ಒಂದು ಉದಾಹರಣೆ ಸರ್. ಸಮಾನ ಮನಸ್ಕರಾಗಿ ಯಾವುದೇ ಭೇದ ಭಾವ ಇಲ್ಲದೆ, ಇಲಾಖೆ ಭೇದ ಭಾವ ಇಲ್ಲದೆ ಎಲ್ಲರೂ ಸೇರಿ ಸೇರಿ ಮಾಡಿದ್ರೆ ಇಂಥದ್ದೊಂದು ಕಾರ್ಯಾಚರಣೆ, ಎಂತ ಕ್ರೂಷಿಯಲ್ ಕಾರ್ಯಾಚರಣೆಯನ್ನು ಯಶಸ್ವಿ ಮಾಡಬಹುದು ಅಂತ ಹೇಳಕ್ಕೆ ಇದೊಂದು ಜೀವ ಒಂದು ಉದಾಹರಣೆ.
ಯಾಕೆಂದ್ರೆ ರಾಜ್ಯದಲ್ಲಿ ಅತಿ ಹೆಚ್ಚು ನಮ್ಮ ರಾಜ್ಯದಲ್ಲೇ ಕಾಡಾನೆಗಳಿರುವುದು. ಈ ರೀತಿಯ ಅನೇಕ ಬಾರಿ ಈ ರೀತಿಯ ಸಂಭವಿಸ್ತಿರ್ತಾವ ಕೆಲವೊಂದು ಅವಘಡಗಳು.
ಹೌದು ಸರ್, ಹೌದು
ಫಸ್ಟ್ ಟೈಮ್ ನೋಡಿದಾಗ ತುಂಬಾ ಅದ್ಭುತವಾಗಿ
ಸರ್. ನಮಗೆ ನಮ್ಮ ಮೇಲಾಧಿಕಾರಿಗಳು ತುಂಬಾ ಚೆನ್ನಾಗಿದ್ದಾರೆ, ತುಂಬಾ ಸಪೋರ್ಟ್ ಕೊಡ್ತಾರೆ. ಈಗ ಏನ್ ಅದಕ್ಕೆ ಒಂದು ಒಳ್ಳೆ ಸೊಫಿಸ್ಟಿಕೇಟೆಡ್ ಟೀಮ್ ಇದೆ ಸರ್ ನಮ್ಮ ಹತ್ರ. ದೇಶದ ಯಾವ ಮೂಲೆಯಲ್ಲಿ ಬಂದು ಆಪರೇಟ್ ಮಾಡೋಷ್ಟು ಧೈರ್ಯನು, ಎಕ್ಸ್ಪೀರಿಯನ್ಸ್, ಸ್ಕಿಲ್ ಎಲ್ಲ ಇದೆ ಸರ್ ಈಗ.
ಕರ್ನಾಟಕ ಅರಣ್ಯ ಇಲಾಖೆಗೆ ಅಂತೀರಾ?
ಹಂಡ್ರೆಡ್ ಪರ್ಸೆಂಟ್ ಸರ್. ತಾವು ಸುಮಾರು ನೋಡಿರ್ಬೋದು ನೀವು ಅಲ್ವಾ?
ಹೌದು. ಸೊ ಇವತ್ತಿನ ಕಾರ್ಯಾಚರಣೆ ನಿಮಗೆ ತುಂಬಾ ಖುಷಿ ಅನಿಸ್ತಾ?
ನನಗೆ ನಿಜ ಸರ್ ತುಂಬಾ ಖುಷಿ ಪಟ್ಟಿದೆ. ನಂದು ಇದೇ ನಂದು ತುಂಬಾ ಕಾರ್ಯಾಚರಣೆ ಮಾಡಿದೀನಿ, ಬಟ್ ಇದೊಂದು ಬೇರೆ ತರ, ಇದು ಡಿಫ್ರೆಂಟ್ ಇದು.
ಹೊಸ ಅನುಭವ ಅಂತೀರಾ?
ಹೌದು ಸರ್, ಹೌದು ಹೌದು.
ಯಾಕಂದ್ರೆ ನಾವೆಲ್ಲ ಆಫ್ರಿಕಾದಲ್ಲೆಲ್ಲ ಹೆಲಿಕಾಪ್ಟರ್ ಅಲ್ಲಿ ಹೋಗಿ ಬಾಡೋದ್ ನೋಡಿದ್ದೇವೆ ಅಲ್ಲ ಅಲ್ಲಿ ನೋಡಿ ನೋಡಿದ್
ಹೆಲಿಕಾಪ್ಟರ್ ಮಾಡ್ತಿದ್ವಿ ಸರ್ ನಾವು ಆಲ್ಮೋಸ್ಟ್ ಎಲ್ಲ. ಹೌದು ಸರ್, ಇದೆಲ್ಲ ನಾವು ಆನೆಗಳನ್ನ ಇಟ್ಕೊಂಡು ನಾವು ಮಾಡ್ತಿದ್ದ ಆಪರೇಷನ್ಗಳು ಸರ್. ಬಟ್ ಇದೊಂದು ಆನೆ ಇಲ್ಲದೆ ಬರೀ ಮೆಷಿನ್ ಗಳಲ್ಲಿ ಇಟ್ಟು ಮಾಡಿದ ಒಂದು ಆಪರೇಷನ್ ಸರ್ ಇದು.
ಇಲ್ಲಿವರೆ. ಸೊ ಒಟ್ಟಾರೆಯಾಗಿ ಎಷ್ಟು ಗಂಟೆ ಮುಗೀತು ಸರ್ ಸಂಜೆ ಈ ಕಾರ್ಯಾಚರಣೆ?
ಸಂಜೆ ಮಧ್ಯಾಹ್ನಕ್ಕೆ ಮುಗೀತು ಸರ್, ಎರಡೂವರೆ ಗಂಟೆಗೆ ಮುಗೀತು.
ಎರಡೂವರೆ ಮುಗೀತು. ಹ್ಯಾಪಿ ಹ್ಯಾಪಿಯ ಖುಷಿ ಖುಷಿಯಾಗಿ ಆನೆ ಕಾಡನ್ನ ಸೇರ್ತು.
ಸೇರುತ್ತೆ ಸರ್ ಎಲ್ಲ.
ಕಾರ್ಯಾಚರಣೆ ಅದ್ಭುತ, ಒಂದು ಹೊಸ ನಿಮಗೂ ಹೊಸ ಇವತ್ತು ಅನುಭವ ಅಂತೀರಾ?
ಹೌದು ಸರ್.
ತುಂಬಾ ಧನ್ಯವಾದ ಸರ್ ಮಾತಾಡಿದ್ದಕ್ಕೆ, ತುಂಬಾ ಧನ್ಯವಾದ.
Okay sir, okay.
Thank you sir.